ಕಾತ ಕಾತ ನಮ್ಮ ಮಾವ ನಾನಾವದ ಹುಲಿ ಅಂತ ಅಲಿಯ ಪುತ್ಪಲ್ಲಾಜ್.
ಏನೋ ಅಂದೆಲ್ಲಪ್ಪ?
ಅವರೇ ನಮ್ಮ ಕಾತ ಕಾತ ನಮ್ಮ ಮಾವ ನಾನಾವದ ಹುಲಿ ಅಂತ ಅಲಿಯ ಪುತ್ಪಲ್ಲಾಜ್.
ಯಪ್ಪ, ನೀ ಹುಲಿಯಾಗಿಲ್ಲೋ ಯಪ್ಪ, ಚಡ್ಡಾಗಿ ನೀಲಿಯಾಗಿದೆ.
ಹ? ಹ? ಏ,
ಇದೇನಿದು ಪುತ ಪುತ? ಅವ್ವ, ನಿಮ್ದು ಯಾಕದು ಅಂಟಂಟೈತಿ?
ಅದು ನನ್ನ ಅಲ್ಲಿಗಿದೊಂದು ದೊಡ್ಡ ಕಥೆ ಐತಿ.
ಅಲ್ಲ, ನನಗೇನು ಗೊತ್ತು, ಕೇಳದೆ.
ಅದು ನಾ ತಾನು ತೂತಿದ್ದಾಗ
ತೂತ.
ಅಲ್ಲ, ಅವ್ವ ಈ ತೂತ.
ಅದು ಕೋಸ ಕೋಸ.
ನನ್ನ ನಿನ್ನ ಬಾಯಾಗಿದ್ರೆ ಗೊತ್ತಾಕಿ.
ಏನು?
ನಾಲಿಗೆ.
ಯಪ್ಪ, ನಿನ್ನ ಬಾಯಾಗ ನಮ್ಮನಿ ಗಬ್ ಬಿಡುವತ್ತದು, ಅದನ್ನ ತಂದು ಇಲ್ಲಿ ಬರ ತುರ್ಕವ.
ಅದು ನಾ ತನ್ನ ತೂತಿದ್ದಾಗ ನಮ್ಮ ಅವ್ವಾಗ ನಮ್ಮ ಮುತ್ತೆ ಒಂದು ಗೊದ್ದೆಮ್ಮಿ ಕೊತ್ತಿದ್ದಂತ.
ಗೊಡ್ಡಮ್ಮಿನ?
ಅದು ದಿವ್ಸಕ್ಕೆ 8 ಲೀಟರ್ ಹಾಲು ಹಿಂದಿತ್ತು.
ಅವ್ವ, ನಿಮ್ಮ ಕಡೆ ಎಲ್ಲ ಗೊಡ್ಡಮ್ಮಿ ಹಾಲು ಹಿಂಡತ್ತ?
ಹಿಂದತ್ತ ಅಲ್ಲ, ಮ್ಯಾಗ ನೀರ್ ಗೊಜ್ಜಿ ಬದ್ದಾಗ ಹಿಂದೋದು ಗೊತ್ತಿರ್ಬೇಕು. ಯಾಕಂದ್ರ ನಮ್ಮ ಎಮ್ಮಿಗೆ ಕ್ವಾನ್ ಅಂದ್ರು ನಾನ, ಕದ ಅಂದ್ರು ನಾನ.
ಏನೋ ಅಂದ್ರಲ್ಲ?
ನಮ್ಮ ಎಮ್ಮಿಗೆ ಕ್ವಾನ್ ಅಂದ್ರು ನಾನ, ಕದ ಅಂದ್ರು ನಾನ.
ಏನ್ ಇವ್ರು ಮಾತಾಡಿದ್ ನನಗೆ ಒಬ್ಬಾಕಿಗೆ ಹಂಗ ಕೇಳಿಸ್ತು, ನಿಮಗೂ ಎಲ್ಲ ಹಂಗ ಕೇಳಿಸ್ತು. ಅಯ್ಯೋ ಯಪ್ಪ, ಏ ನಿನ್ನ ಹಣ ಎತ್ಲಿ ಅಪಾರ್ಥ ಆಗತ್ತಿದು.
ಅಂದದ
ಅಂದ್ರ ಕೋಣನು ನೀನ ಎಮ್ಮಿಗೆ ಯವ್ವ ಉಳ್ದಿ ಯಾಲೆ ಇನ್ನೂ ನೀ.
ಏ, ಮರಿ ಇದ್ದಂಗ.
ವಾ, ಬರೇ ಮರಿ ಇದ್ದಂಗ. ಹ್ಞೂ.
ಆದ್ರ ಅವಿ ನಮ್ಮ ಎಮ್ಮಿಗೆ ಒಂದ ಒಂದು ಕುಲಿಗಿದಿ ಚಟ.
ಏನ್ರಿ ಅದ?
ಯಾರೇ ಓನ್ಯಾಗ ಜನಪದದ ಹಚ್ಕೊಂಡ್ ಹೊಂಟ್ ಬಿತ್ತರಂದ್ರ ಎಮ್ಮಿ ಡ್ಯಾನ್ಸ್ ಮಾಡ್ತಿತ್ತವಿ, ಡ್ಯಾನ್ಸ್.
ಹೆಂಗ?
ಸೇಮ್ ಸೇಮ್ ಟು ಸೇಮ್ ಹಿಂಗ, ಸೇಮ್ ಸೇಮ್ ಟು ಸೇಮ್ ಹಿಂಗ.
ಅಂದ್ರ ನಿಮ್ಮ ಗೊಡ್ಡಮ್ಮಿ ಸೇಮ್ ಹಿಂಗ ಡಾನ್ಸ್ ಮಾಡ್ತಿತ್ತಂತೆ?
ಸೇಮ್. ಹಿಂಗ.
ಅಂದ್ರೆ ನಿನ್ನ ದೃಷ್ಟಿಯೊಳಗ ನನ್ನ ಗೊಡ್ಡಮ್ಮಿ ಅಂತ.
ಮಾತಿ ಎಂದೆ ಉದಾಹರಣೆ.
ಉದಾಹರಣೆಗೆ ಬೇರೆ ಯಾರು ಸಿಗ್ಲಿಲ್ಲ, ನಾನ ಬೇಕಾಗಿತ್ತೆ ನಿನಗ?
ಅಲ್ಲಿ ಎಮ್ಮಿ ಹಿಂಗ ಡ್ಯಾನ್ಸ್ ಮಾಡ್ತಿತ್ತ.
ಹಾ, ಮುಂದಾಡ್ರೆ.
ಅದು ನಾ ತಾನು ತೂತಿದ್ದಲ್ಲ, ತೊತ್ತಲ ಮುಕ್ಕೊಂಡ್ ಮುಕ್ಕೊಂಡ್ ಬಾಳ ಕಾವಾಗಕತ್ತಿ.
ಈಗ ಆಗಾಕತ್ತೈತಿ ನಮ್ಮ ಮನೆಯಲ್ಲಿ.
ತೊತ್ತಲ ಮುಕ್ಕೊಂಡ್ ಬಾಳ ಕಾವಾಗಕತ್ತಿತ್ತ.
ಹಾ.
ನಾಲ್ಕ ನಾಲ್ಕು ರೊಟ್ಟಿ ತಿಂದು ಬಂದು ಗಿಡದ ಬದ್ಯಾಗ ಮಕ್ಕೊಂದಿದ್ದೆ.
ಕೂಸಿದ್ದಾಗ ನಾಲ್ಕು ನಾಲ್ಕು ರೊಟ್ಟಿ ತಿಂತಿದ್ರ?
ಹ್ಮ್.
ಮತ್ತ ಈಗೇನು ಬಂಡಿಗಟ್ಲೆ ಹೇಳ್ತಾವನ?
ಈಗೇನ್ ನಿಮ್ ಜೊತೆ ಊದೂದು ಬ್ಯಾಗ್ ಇದ್ಕೊಂಡು ಅದೇದಕತ್ತೀನಿ.
ಹಾ.
ಯಾ ದಿಮಲಕ ಸಹಿತ ಒದ್ಯಾಗ ಬಿತ್ತೀನಿ.
ಅದಕ್ಕ ನೋಡಪ್ಪ, ಹೀರೋಗದ್ ಸಿಪ್ಪಿ ಆಗಿದೆ.
ಅವತ್ ಯಾರ ಜನಪದದ ಹಚ್ಚಿ ಬಿತ್ತದ.
ಹಾ.
ಎಮ್ಮೆ ಹದ್ಕೊಂಡ್ ಬಂದಿದ್ದ, ನಾಲ್ಕು ಕಾಲ್ ನನ್ನ ಬಾಯಾಗಿತ್ತು, ಕಥ ಪತ ಕಥ ಪತ ತುಳಿದು ಬಿಟ್ಟೈತಿ.
ಏಸ್ ಮಂದಿ ನೀವು ಅಣ್ತಮ್ರ?
ಆ?
ಏಸ್ ಮಂದಿ ನೀವು ಅಣ್ತಮ್ರ?
ಇಬ್ಬುದು.
ನಾಲ್ಕ್ ಮಂದಿ ಇದ್ರ ಏನ್ ಹರ್ಕೊಂತಿದ್ರಿ?
ಆ ಹದ್ಕೊಳಗ್ ಏಸ್ ಮಂದಿ ಅಂತಂಬದ ಎಳತಾಲಿ ಇಲ್ಲಿ ಆತಾಚಿಯ ಬೋದಿಸಿಕೆ.
ಏನ್ ನಾಚಿಕೆಡಿ ಸೋಳೆ ಮಗಾದಿಲ್ಲ ನೀನು?
ಏ,
ಒಳ್ಳೊಳ್ಳೆ ಬಿರುದುಗಳದಾವ ನೋಡಿ ನಿಮಗ.
ನಾ ಈ ಉದಾವಲ್ಲ ಹಚ್ಚಿದವಲ್ಲ ಬಚ್ಚಿದವಲ್ಲ ನಮ್ಮ ದೇಶ ನಿಮ್ಗೆ ಹೆಂಗ್ ಗೊತ್ತಾತ್ಲೆ?
ಅಂದ್ರ ನಿಮ್ಮ ಅಡ್ರೆಸ್ ಅದ
ಮೊದಲು ಅಂತಿದ್ದು.
ಥೂ, ನಿಮ್ಮ ನಾಚಿಗೇಡಿ ಚಲೋ ಹ್ಞೂ ಇಟ್ಟೋಗ್ಬಿಟ್ಟೈತಿ ಅವಾಗ.
ಅವತ್ತು ನಂದು ಹೊಲಗೆ ಹೋಗಿದ್ದಿಲ್ಲ, ಹೊರಗೆ ಬಂದಿಲ್ಲ.
ಅಯ್ಯೋ ಪಾಪ, ನಿಮ್ಮ ಕತೆ ಕೇಳಿ ನನಗ್ ಬಹಳ ಸಂಟ ಆಗಕತ್ತೈತ್ ನೋಡ್ರಿ.
ಹ.
ಹೌದು, ಅದ್ ಎಮ್ಮಿ ಕಾಲಿಟ್ಟು ಹೋಗೈತಿ ಅಂದ್ರಲ್ಲ, ಅದೇನೋ ಪೂರ್ತಿ ಇಟ್ಟತ್ತ ಏನ್ ಅರ್ಧಂಬರ್ಧ ಎಲ್ಲಾರ ಸಿಕ್ಕೊಂಡೈತ?
ಬಾ, ಒಂದ್ ನುಚ್ಚುಗಿ ತಂದ್ಕೋತೀನಿ, ಒಳಗಿಲ್ಲದ ನೋದಾಕತ್ತಿ.
ಬೇಡ, ಒಂದ್ ಇಕ್ಕಳ ಇದ್ರ ತಗೊಂಡ ಬಾ, ಹಿಡ್ದ ಕಿತ್ತಿ ಕೈಯಾಗ ಕೊಡ್ತೀನಿ, ಅವಾಗ ಸುದ್ದಾಕತ್ತೆ.
ಅಂದ್ರ ಅವತ್ತೇನು ಇದ್ದಿದ್ದು ಹೊತ್ತು ಹೊಯ್ಕೋತ ಹೋಗ್ಬೇಕು ಅದಕ್ಕನ.
ಸುಮ್ಮನೆ ಹೇಳದ್ ಹೇಳ್ರಿ. ಹೌದು, ಈ ಊರಿಗೆ ಯಾರ ಮನೆಗ್ ಬಂದಿರಿ?
ಈ ಊದಾಗ ಅಗಬ್ಬ ಗೊತ್ತಾ? ಅಗಬ್ಬ.
ಗಬ್ಬಾಗಿರ? ಅಯ್ಯವ್ವ. ಏನೋ ಲಕ್ಷಣಗಳು ಕಾಣವಲ್ವು.
ಗಬ್ಬಾಗಿ ನೀ ಕೂತ ಮುತ್ರಿ ನೀರು ಕುಡ್ದೈತಿ, ನಾಳೆಗ್ ಬಾ ಡೆಲಿವರಿ ಮಾಡು ಅಂತ ಹೇಳ್ಯದ. ಬಾ ನಾಳೆಗ್ ನೀನು ಬಾ, ಎದಿ ಮ್ಯಾಗ ಕಾಲ್ ಕೊತ್ತ ಹಿದ್ಯಾಕತ್ತಿಂಗ ಗಂಧ.
ನೀ ಯಾಕ ಮುಸ್ರಿ ಬಾನಿ ಕೈ ಹಾಕಕ್ ಹೋಗಿದ್ಯಾ?
ಮತ್ತೇನ ಗಂಧತೀರಿ ಅಂದ್ರ ಗಬ್ಬ ಹಾಕದನು?
ನೀವ ಅಂದ್ರಲ್ಲ ಆ ಗಬ್ಬ.
ಹಂಗಲ್ಲ, ಅಗಬ್ಬ ತೀಮಂತ ತೀಮಂತ.
ಆಗರ್ಭ ಶ್ರೀಮಂತರು.
ಹಾ, ಈ ಊದಾಗ ಐದು ಹೊತ್ತು ಕಮ್ಮಿ ದುಮ್ತೀನಿ ದುಮ್ತೀನಿ ಅಂತಾರಲ್ಲ ತಿರ್ಕಂದ್ ಹೋದ್ರ.
ಹ. ಅಲ್ಲ, ಈ ಊರಾಗ ಎಲ್ಲಾರ್ಗೂ ಗುಮ್ಮತೀನಿ ಗುಮ್ತೀನಿ ಅನ್ನೋ ನಮ್ ಗೌಡಪ್ಪ ಒಬ್ಬನ. ಇವ ಯಾವ ಹೊಸ್ದಾಗ ಹುಡ್ಕೊಂಡ ನನಗ್ ಗೊತ್ತಿರ್ಲಾರ್ದಂಗ ಗುಮ್ತೀನಿ ಗುಮ್ತೀನಿ ಅಂತ.
ಊದಾಗ ಗುಮ್ಮ ಒಬ್ಬನ.
ಅಯ್ಯ, ಅಮ್ಮ ಗುಮ್ಮೋದು ನೋಡಿಬಿಟ್ರ 5 ವರ್ಷಕ್ಕೊಮ್ಮೆ ಬಂದು ಬಂದು ಗುಮ್ಮಿಸ್ಕೊಂತೀವೋ ಯಪ್ಪ.
ನಾವ ತಿಂದಿ ಮಕ್ಕಳು ನಮ್ಕಿ ತಿಂದಿ ಮಗ ಅವ.
ಅದೇಂಗ್ ಹೇಳ್ತೀರಿ?
ಮತ್ ಇದೀ ಊದಿ ಊದಿಗೆ ಐದು ಹೆಚ್ಚು ಒಬ್ಬನ ಗುಮ್ಮತಂದ್ರ ಮತ್ ತಿಂದಿ.
ಕೇಳ್ತೀರನ್ರಿ, ಅದ್ ಹೆಂಗಿರ್ಬೇಕ ಆ ಪೀಸ್ ವಿಚಾರ ಮಾಡ್ರಿ.
ಏ, ಆ ತಿರ್ಕಂತ ಗೌರ್ ಯಾರಂತ ಮದಿ?
ಶ್ರೀಕಾಂತ್ ಗೌಡ್ರು ಯಾರು?
ಹಾ, ಅವ್ರ ಯಾರಂತ ಮದಿ?
ಯಾರು ಗೊತ್ತು?
ಕಾತ ಕಾತ ನಮ್ಮ ಮಾವ ನಾನಾದ ಹುಲಿ ಅಂತ ಅಲಿಯ ಪುತ್ ಪಲ್ಲಾಜ್.
ಏನೋ ಅಂದಲ್ಲಪ್ಪ.
ಅವರೇ ನಮ್ಮ ಕಾತ ಕಾತ ನಮ್ಮ ಮಾವ ನಾನಾದ ಹುಲಿ ಅಂತ ಅಲಿಯ ಪುತ್ ಪಲ್ಲಾಜ್.
ಯಪ್ಪ, ನೀ ಹುಲಿಯಾಗಿಲ್ಲೋ ಯಪ್ಪ, ಚಡ್ಡಾಗಿ ನೀಲಿಯಾಗಿದೆ.
ಹ ಹ ಏ,
ಇದೇನಿದು ಪುತ ಪುತ
ಪುತ ಪುತ ಅಲ್ಲ, ಇದು ಪುತ ಪುತ ಅಂತ ಸ್ಟೈಲ್ ಇದು.
ಹೆಂಗ
ನಾನಾದ ಹುಲಿ ಅಂತ ಅಲಿಯ ಪುತ ಪುತ.
ಬರ್ಬೇಕವ? ಓ, ನೀನು ಪುಷ್ಪ.
ಹಾ, ಪುತಪ.
ಅಯ್ಯಯ್ಯ, ನೀನ ಪುಷ್ಪದ ಮೊಸಳೆಯ. ಏನ್ ಮಾತಾಡ್ತೀರಿ ನೀವು? ಗೌಡಪ್ಪ ನೋಡಕ್ ಹೆಂಗದನ?
ಹೆಂಗ?
ಏನವನ ಕಣ್ಣ, ಏನವನ ಹೈಟ, ಏನವನ ಬಣ್ಣ, ಏನವನ ತೂತು
ತುತಿ ತುತಿ ತುತಿ.
ಗೊತ್ತಾತು. ಆ, ಅದ ಅಂತೀನಿ, ನೀನ ಒಟ್ಟ ಹೋಲಿಕೆನ ಆಗಂಗಿಲ್ಲ.
ಏ, ಕಾತ್ ಕಾತ್ ನಾವು ಅವ್ರಲ್ಲೇ
ನನಗ ಆಧಾರ ಬೇಕಲ್ಲ.
ಅಂದ್ರೆ ನಿನ್ಗೇನು ಪುಲುಪ್ ತೋರ್ಸ್ಬೇಕನು?
ಏ ನನ್ನ ಪುಲುಪ ಏನ್ ತೋರ್ಸಮ್ಮ ಹಂಗ ಕರನ?
ಬಾ ಅಲ್ಲಿ ಐ ತೆಗೆದು ತೋರ್ತಿರ್ತೀನಿ ಪುದುಪ. ಹಾ, ನೋಡು,
ಹೌದು, ಈ ಕಡೆ ಕರ್ರಗ ದಪ್ಪಗದಾರಲ್ಲ, ಇವ್ರು ಯಾರು?
ಆಕಿ ನಮ್ಮ ಮಮ್ಮಿ.
ಇದೇನೋ ಎರಡು ಸೈಜ್ ಪರ್ಕದವು ನಿಮ್ಮವ್ವ ನೀನು ಎಲ್ಲಿ?
ಅದು ನಮ್ಮ ಅಪ್ಪ ಹಗಲಲ್ಲಾತಿ ದುಡ್ದು ತಂದು ಹಾಕ್ತಾನಾಗಿ ಕೂತ್ ಕೂತು ತಿಂದು ಹಂಗ ಬ್ಯಾದಲ್ ಉಬ್ಬಿದಂಗ ಉಬ್ಬ್ಯಾಲಕ್ಕಿ.
ಹೆಂಗ ಈ ಕಡೆ ತೆಳ್ಳಗ ಎತ್ತರಗ ಅದಾರಲ್ಲ ಇವ್ರು ಯಾರು?
ಹೌದಾ, ನಮ್ಮ ಮಾವ ತಿಕಾಂತ್ ಗೌದ್ರು.
ಗೌಡಪ್ಪ ಹಿಂಗದನು? ಇದ್ಯಾವ್ದ್ರಿ ಕೂಸು? ಯವ್ವ ಯವ್ವ ಏನ್ ಚಂದ ಐತ ಯವ್ವ ದೃಷ್ಟಿ. ಆದ್ರೆ ಇದೇನ್ರಿ ಇದಕ್ ಅಂಗಿನೂ ಇಲ್ಲ ಚಡ್ಡಿನೂ ಇಲ್ಲ, ಚಂದ ಕಾಣಕತ್ತ. ತಡಿಯ ತಡಿಯ ಯವ್ವ
ಕಣ್ಣು ತುಡ್ತಾವು ನೋದ್ಬಾರ್ದು.
ಚಂದ ಐತ ಕೂಸು, ಬೆಳ್ಳಗೈತೆ.
ನಿನಗೇನೇ ಮುಖ ಅನ್ನೋದೊಂದು ಪತ್ತಿನಿಲ್ಲ.
ನಾನು ಅದನ್ನ ನೋಡ.
ಮುಖ ನೋದ್ಬೇಕು ಕೊದ್ಬೇಕು. ಹಂಗೆ ಹಾಕೊಂಡಿಲ್ಲ, ತೆದ್ದೆ ಹಾಕೊಂಡಿಲ್ಲ ಅಂದ್ರೆ ಏನು?
ಮತ್ತ ಅಲ್ಲೇ ಹೋಗ್ತಾವ ಕಣ್ಣು.
ಅವಾಗ ತನ್ನ ವಿದ್ಯೆ ಹಾಕೊಂಡಿದ್ದಿಲ್ಲ, ಈಗ ದೊಡ್ಡವಾಗಿನ ಹಾಕೊಂಡಿನ ನೋದ್ಬಾ.
ಯವ್ವ ಏ ನಿನ್ನ ಹೆಣ ಎತ್ತಲಿ, ಅದು ನಂದ ಫೋಟೋ ಅಂತ ಬೊಗಳಾಕ ಧಾಡಿ ಅಲ್ಲ ನಿನಗ.
ಅದಕ್ಕೆ ಪುರುಪ್ ತೋತೀನಿ ತಿಳಿನಿಲ್ಲ.
ಅಲ್ಲ ಬಟ್ಟಿ ಯಾಕೆ ಹಾಕೊಂಡಿಲ್ಲ?
ಸಾಲಿ ಗಾದಿ ಬಂದಿತ್ತು, ಅರ್ಜೆಂಟ್ ಇತ್ತು, ಹಾಕೊಂಡಿದ್ದಿದ್ದಿಲ್ಲ.
ಏ ಹಂಗ ಹೊಡ್ದೆ ಏನ್ ಸುದ್ದಿ ಬಿಟ್ಟು.
ಹಂಗ ನಾವು.
ಚಲೋ ಆಯ್ತಪ್ಪ ಯಪ್ಪ. ಒಟ್ಟನಪ್ಪ ಗೌಡಪ್ಪನ ಅಳಿಯ ನೀನು.
ಹೌದು.
ಗೌಡಪ್ಪನ ಮನ್ಯಾಗ ಏನ್ ಕೆಲಸ ಇತ್ರಿ?
ಹಾ, ಗೌಡಪ್ಪ ಮನೆ. ಅವ್ರ ಮನ್ಯಾಗ ಚಂದುಳು ತಿಲಿಪಿಲ್ಲ ತಿಲಿಪಿ.
ಏನಂದ್ರಲ್ಲ?
ಮಾಮನ ಮನ್ಯಾಗ ತೆಂದುಳು ತಿಲಿಪಿ ತಿಲಿಪಿಲ್ಲ ತಿಲಿಪಿ.
ಶಿಲ್ಪೆ ಅದು ಶಿಲ್ಪ.
ತಿಲಿಪ.
ಶಿಲ್ಪವಾರು ಅವರು ನಮ್ಮವಾರು.
ನಾವಲ್ಲೇ ಬನ್ನಿವ ರಂದಿ.
ಯಾಕಲ ಮಾರ್ಗಡಿ ನಿನ್ ನೋಡಿಗ ಯಾಕ
ಮತ್ತೇನ ನಮ್ಮ ಮಾಮ ಆಕಿ ನನಗ್ ಕೊತ್ತು ಮದುವೆ ಮಾತಿರತ್ತಂದ ನಮ್ಮ ಮಾಮ ಮಾತು ಕೊತ್ತಾನಂತ.
ಮಾಡ್ಕೋ ಹೋರಿ.
ಆಕಿ ಈಗಾಗಲೇ ಇಂಥ ಪೀತ ಹದದಾಳಂದ್ರ ಆಕಿ ಪದಕದ ಗತಿ ಇದ್ದಾಗಿದೆ ಅದು.
ಲೇ ನಿಮ್ಮವ್ವ ನಿನ್ನ ಹೆಂಗರ ಹಡದಾಳ ಅಂತೀನಿ ನಾನು.
ಅಕ್ಕ
ಅವ್ವಾರು ಅಂದ್ರೆ ಅವರು ನನ್ನ ಪಡೆದವ್ವಾರು.
ಓ, ನೀ ಪದದಕ್ಕೇನು?
ನೀವೇನ್ ತಿಳ್ಕೊಂಡ್ರಿ?
ನಾ ಎಲ್ಲಿ ಹದದಕ್ಕೆ ಅಂತ ಮಾಡೀನಿ.
ಬೇರೆ ಇಲ್ಲ ನಿಮಗ ಉದ್ಯೋಗ? ಹಾ ಹೊಂಟ ಬಿಟ್ರೇನ? ಒಟ್ಟನಪ್ಪ ಅವ್ವಾರ್ ಬೇಕಾಗಿತ್ತು. ಎದಕ್ ಬೇಕಾಗಿತ್ತು ಅವ್ವಾರ್? ಎದಕ್ ಬೇಕಾಗಿತ್ತು ನಿಮಗ?
ಆಕಿ ನನಗೆ ಕೊತ್ತು ಮದುವೆ ಮಾತಿನ ತಂದಾರ ಅದಕ್ಕೆ.
ದೇವರಣೆ ಮಾಡಿ ಹೇಳ್ತೀನ್ರಿ, ನಮ್ಮ ಅವ್ವಾರ್ದ ಏನು ಎಡಗಣ್ಣ ಹಾರೈತೆ ಏನು ಸುದ್ದಿ. ಹೋಗಿ ನಿನ್ನಂಥವ್ರ ಮದುವೆ ಮಾಡ್ಕೋಬೇಕಲ್ಲ. ಅಲ್ಲ ನಿನ್ನ ಹತ್ರ ಏನೈತಿ ಅಂತ ಮಾಡ್ಕೋಬೇಕು.
ಎಲ್ಲರ ಹತ್ರ ಏನೈತಿ ಅದೈತಿ
ಏನಲ್ಲ
ಅಂದ್ರೆ ಕೈಕಾಲು ಗತ್ತಿದಾವು ದುಡ್ಡು ತಂದು ಹಾಕ್ತೀನಿ ಅಂದ.
ಹಂಗ ಸ್ಪೆಷಲ್ ಏನಿಲ್ಲ.
ಏನಿಲ್ಲ.
ಆತಾತ ಕರ್ಮ. ಬರ್ರಿ ಬರ್ರಿ, ಗೌಡಪ್ಪನ ಮನೆಗೆ ಹೋಗಿ ಬಿಡ್ತೀನಂತ.
ಇದು ಅಂದಾಗ ತಮ್ಮ ಹೆಸರು ಏನು ಗೊತ್ತಾಗ್ಲಿಲ್ಲ.
ನನ್ನ ಹೆಸರು
ಹಂಗ ಏನು ನಡೀತೈತಿ ಅದು. ಎತ್ತಿದ ತದ್ಕೊಳ್ಳೋ ತೆಗ್ತಿ ಆ ದೇವ್ದ ಗಂಧತರಿ ಗೊತ್ತಿಲ್ಲವಿ ಅದಕ್ಕೆ.
ಯಾರಿಗೆ ಕೊಟ್ಟಾರಿಲ್ಲ ಗೊತ್ತಿಲ್ಲ, ನಿನಗ ಮೊದ್ಲ ಕೊಟ್ಟಿಲ್ಲಪ್ಪ. ನನ್ನ ಹೆಸರು ಗೌರಿ ಅಂತ.
ಆ ಗು ಏನು
ಗೌರಿ
ಗೂದಿ ಬದಿ ಐತಿ, ಬದಿ ಐತಿ ಹೆಸರು ಬದಿ.
ಗೌರಿ.
ಗೂದಿ.
ನಮ್ಮ ಅವ್ವ ಅಪ್ಪ ಏನ್ರ ಬದುಕಿದ್ರ ಈಗ ಸತ್ ಹೋಗ್ಬಿಡ್ತಿದ್ರ ನೋಡ್ರಿ. ಆ ನನ್ನ ಮಗಳ ಹುಡುಕ್ಯಾಡಿ ಗೌರಿ ಅಂತ ಹೆಸರಿಟ್ಟಿನಲ್ಲ ಅಂತ. ಯಪ್ಪ ತಂದೆ ಪರಮಾತ್ಮ, ಅದು ಗೌರಿ.
ನನ್ನ ನಿನ್ನ ಬಾಯಾಗಿದ್ರೆ ದೋತಕ್ಕಿ.
ಬೇಕಾಗಿಲ್ಲ, ನಿನ್ನ ಹೆಸರು ಹೇಳ್ರಿ.
ನನ್ನ ಹೆಸರು ಹರಿಬಾ.
ಹಾ. ಏನೋ ಅಂದ್ರಲ್ಲ?
ಹರಿಬಾ.
ಏನೋ ಅಂದ್ರಲ್ಲ?
ಹರಿಬಾ.
ನೋಡ್ರಿ, ಇವಾಗ ನನ್ನ ತಪ್ಪೇನಿಲ್ಲ, ಆಗೋದು ಹೋಗೋದೆಲ್ಲ ಇವಂಗ ಬಿಟ್ಟತಿ. ನಿಂದು ಚೆಂಡಿನ ಬಾಳಾಗಿತ್ತು ಮಗನ. ಮುಚ್ಬಾಯ್. ಆಯ್ತಾ ಹಂಗ?
ಮಾತೆತ್ತಿದ್ರೆ ಬದಾಕ ಬರ್ತಿಲ್ಲ.
ಮತ್ತಿನ್ನೇನು? ಹರಿಬಾ ಅಂದ್ರ
ಮೊದಲ ಮಾರಿ ಅಂತ ತಿಳಿಲಿಲ್ಲ. ನನ್ನ ಹೆಸರು ಹದಿಬಾಬು ಅಂತ ನಮ್ಮ ಅವ್ವಪ್ಪ ಹೆಸರು ಇಟ್ಟಾರ.
ಮತ್ತೆ ಯಾಕೆ ಇದು ನಡಬರ್ಕ?
ನಮ್ಮ ಉದಾರ ಹುಡುಗ ಗೋಪ್ಯ ಪಪ್ಪ ಎಲ್ಲದು ಕೂದಿ ಪೂರ್ಣ ಅಕ್ಷರ ಕತ್ ಮಾಡಿ ಹದಿಬಾ ಹದಿಬಾ ಅಂತ ಕದಾಕತ್ತದ. ನಾ ಹೌದು ಹದಿದ, ಅದೇ ಹದಿದ, ಯಾವ್ದು ಹದಿದ, ಯಾವ್ದು
ಬೇಡ, ಬೇಡ, ಬೇಡ. ಯಾರ್ದು ಅವ್ರು ಯಾಕೆ ಹೋಗ್ಬೇಡ, ಇಷ್ಟು ತ್ರಾಸ ಮಾಡ್ಕೊಳಕ್ ಹೋಗ್ಬೇಡ. ಪಾಪ ಎಷ್ಟು ಕೆಟ್ಟದಾರ ನೋಡ್ರಿ, ಆ ಕಡಿದು ಈ ಕಡಿದು ಬಿಟ್ಟು ನಡಬರ್ಕಿಂದ ಕಿತ್ಕೊಂಡಾರ.
ತಂದಿದ್ ಕತ್ ಮಾಡಿ ಅದ ಬೂ.
ಆ ಪುಣ್ಯ ಈ ತರ ಉಳಿಸ್ಯಾರ.
ಹ್ಞೂ,
ಅದನ್ನ ತಗೊಂಡ್ ಮನಿಗ್ ಹೋಗ್ರಿ, ಇಲ್ಲ ಅದನ್ನ ಕಿತ್ತಿ ಕೈಯಾಗ ಕೊಡ್ತಾರ ಬಾ.
ಬಾ, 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 ಅಲ್ಲಿ. ನಿನ್ನ ಮಿರ್ದಾಗೈತೇನು?
ಏನು ಅಂದಿಲ್ಲ.
ನಿನ್ನ ಮಿರ್ದಾಗೈತೇನು?
ಮಿರಜ್ ಇಲ್ಲಿ ಬರ್ತತಿ, ಅಲ್ಲಿ ಸಾಂಗ್ಲಿ ಹತ್ರ ಹೋದ್ರ ಬರ್ತತಿ.
ಹಂಗಲ್ಲ, ಅದು ಭಾಳಷ್ಟು ಮಂದಿ ಕೂದಿ ಇದ್ರ ಬದ ಕುಂದಿಸಿ ಮಾರಿ ಮಾರಿ ಹೆತ್ತಾರಲ್ಲ.
ಆ? ನಾ ಹೆಟ್ಟಸ್ಕೊಳ್ಳೋ ಉದ್ಯೋಗ ಹತ್ರ ಇದುವರೆಗೂ ಮಾಡಿಲ್ಲ.
ಗಗನ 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 ಗಗನ.
ಏ ಯಾ ಗಗ್ನೇನಿಲ್ಲ ಗಗ್ನೆ, ಏನದು ಇನ್ನೊಂದ್ಸಲ ಹೇಳಿ ನೋಡು.
ಹ, ಅದ ಇದ್ರ ಬದ್ರ ಕುಂದಿಸಿ ಭಾಳಷ್ಟು ಮಂದಿ ಕೂದಿ ಮಾರಿ ಮಾರಿ ಹೆತ್ತದ.
ಲಗ್ನ ಲಗ್ನ.
ಅದ ಗಗನ
ವಾ ನಿನ್ನ ನಾಲ್ಗೆಯೋ ಅಲ್ಲಿ ಇಲ್ಲ
ಅದಾಗೈತೆ ಅದು. ಆಗಿಲ್ಲ, ನಂದು ಆಗಿ ನಂದು ಆಗಿ ಹೇಳಿದೆ ನೀನು.
ಆಗಿಲ್ಲ. ಯಾಕೆ? ಅದಕ್ಕೆ ಏನ್ ಮಾಡ್ಲಿ ಹೇಳ್ತಿ ಬಿಡು ನೀನು.
ಅವಿ ಕದೆ ಕದೆ ಹೇಳ್ಬೇಕಂದ್ರ ನೀನು ಮೊಳಕಾಲ ಪಿಂದ್ರಿ ನೋದಿ ನಿಮಗೆ ಅವು ಆಗೈತಿ.
ಹ ಏನೋ ಅಂದ್ರಲ್ಲ,
ಕದೆ ಕದೆ ಹೇಳ್ಬೇಕಂದ್ರ ನೀನು ಮೊಳಕಾಲ ಪಿಂದ್ರಿ ನೋದಿ ನಿಮಗೆ ಅವು ಆಗೈತಿ.
ಯಾಕ ಅಪ್ಪಾಗಿಲ್ಲನು?
ಏ ಅದಲ್ಲ, ಅವು ಅವು
ಮತ್ತೆ ಯಾವ್ದ? ಅದು ಲವ್ ಲವ್.
ಅವು ಅವು.
ನೋಡ್ರಿ, ಯಾರ್ಯಾರಿಗೆ ಏನೇನೋ ನೋಡಿ ಮನಸ್ಸಾದ್ರ ಇವ್ರಿಗೆ ನನ್ನ ಮೊಣಕಾಲಿನ ಪಿಂಡ್ರಿ ನೋಡಿ ಮನಸ್ಸಾಗತ್ತೆ.
ಯಾರ್ಯಾರಿಗೆ ಇಂಟ್ರೆಸ್ಟ್ ಏನಿರ್ತೈತಿ ಅದನ್ನು ಇಷ್ಟಪಡ್ತಾರ. ನಮ್ಮ ಮೊಳಕಾಲ ಪಿಂದ್ರಿನ ಗತಿ ಇರ್ಬೇಕು.
ಯಪ್ಪ ಅವ್ಯಾ ಗಟ್ಟಿರ್ಬೇಕ?
ನಾ ತನವಿದ್ದಾಗ ನಮ್ಮ ಅಪ್ಪ ನಂಗೊಂದು ಮಾತು ಹೇಳ್ತಿದ್ದ, ಮನಿ ಕತ್ತಬೇಕಾದ ಪಾಯ ಗತ್ತಿರ್ಬೇಕು, ಮದುವೆಗೆ ಬದಕಿ ಮೊಳಕಾಲ ಪಿಂದಿದ ಗತ್ತಿರ್ಬೇಕು ಅಂತ.
ಏನಂತ? ಅವು ಗಟ್ಟಿ ತಗೊಂಡ್ ಏನ್ ಮಾಡ್ತೀರಿ?
ಆಕೆ ನಮ್ಗೆ ಹೇಳಿ ತುದ್ದು ತನ್ನ ಚಂದಾಗಿ ಸಂಸಾರ ಮಾಡ್ಕೊಂತಿತ್ತಲ್ಲ ಅದಕ್ಕ.
ಇವ್ರ ಮೇಲೆ ಇವ್ರಿಗ ನಂಬಿಕೆ ಇಲ್ಲ, ಹೆಣ್ಮಕ್ಳ ನಿಂತು ಸಂಸಾರ ಮಾಡ್ಬೇಕು.
ಹೌದ
ಒಟ್ಟೇನಪ್ಪ ನಿಮಗ ನನ್ನ ಮೊಣಕಾಲಿನ ಪಿಂಡ್ರಿ ನೋಡಿ ಮನಸ್ಸಾಗತ್ತಿ.
ಆಗಿ
ಅಪ್ಪಿ, ಇನ್ನೂ ನಿನಗ ನನ್ನ ಕೈ ಗೊತ್ತಿಲ್ಲ.
ಓ ಅಂದ್ರೆ
ಹೇಳಕತ್ತೀನ್ರಿ, ನನ್ನ ಕೊಳ್ಳಿಗೆ ತಾಳಿ ಕಟ್ರಿ, ನಾ ಏನ್ ನಿಂತ ಸಂಸಾರ ಮಾಡ್ತೀನೋ ಇಲ್ಲ ನಿಮ್ಮನ್ನ.
ಆ.
ಆಹಾ, ಮಾತಿನ ಮುಂದಂದೆ ನಡುವೂರಾಗ ಅಡಗರ ಕಡಿಲಿ ತರತಿನ.
ಬಿಡದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಾಗ ಹಗಲಿಲ್ಲ.
ಮಾವ ಮಾವ
ಮಾವ ಏನವ ನನ್ನ ಮುಂದೆ?
ಡೌನ್.
ಅಯ್ಯೋ ನನ್ನ ಡಾನ,
ಅವ ತಾತ ತಿಮ್ಮನ ಪುತ್ಪಲಾಜ,
ನಾ ಯಾವಾಗ ಹೇಳಿ ನೀ ಮಾತ್ರ ಹುಲಿ ಅಲ್ಲ ಅಂತ ಹೇಳಿ.
ಅವ ತಾತ ತಿಮ್ಮನ ಪುತ್ಪಲಾಜ.
ನಿಮ್ಮ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ವಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಅರೂರಾಗ ಕಚ ಕಚ ಕಡಿಲಿ ಅರುಕಿನೋ ಬಿಡೋದಿಲ್ಲ, ಬಿಟ್ಟರ ಜಾತಿಯ ಮಗಳಲ್ಲ, ತಿಳಿದಾಗ ಆಗದಿಲ್ಲ, ನಿಮ್ಮ ಮಾಡನಲ್ಲ, ಅಂಜಿಕೆ ನನಗಿಲ್ಲ, ನಿಮ್ಮ ವಾಡನಲ್ಲ, ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕೊರಗಾಗಿ ಬಾರ ನನ್ನ ಬೆನ್ನಿಂದ, ಗೆಳೆಯ ನೋಡೋಣ ಮುಂದಿಂದ, ಕಟ್ಟಿಗೆ ಬಂದಿದ ನಿನ್ನ ಏನಾಗ್ತತಿರಗಲಿ ಗೆಳೆಯ ನಿನ್ನ ಸಂಬಂಧ, ಏನಾಗ್ತತಿರಗಲಿ ಗೆಳೆಯ ನಿನ್ನ ಸಂಬಂಧ. ಒಟ್ಟರಪ್ಪ ನೀ ನನ್ನ ಕೊಳ್ಳಿಗೆ ತಾಳಿ ಕಟ್ಟವ, ಹೌದಾ?
ಅತ್ತವ. ಹಾ,
ಅಕಸ್ಮಾತ್ ಗೌಡಪ್ಪ ತನ್ನ ತಂಗಿನ ಕೊಟ್ಟು ಮದುವೆ ಮಾಡ್ತೀನಿ ಅಂದ್ರೆ ಅವಾಗ ಏನು ಮಾಡವ?
ತೆಂಗಿನ ಕೊತ್ತ ಮದುವೆ ಮಾಡಿದ ಕದೆ ಆತಂದ್ರ ಆಕಿ ನಮ್ಮನ್ಯಾಗಿತ್ತೀನಿ, ನಾ ನಿಮ್ಮನ್ಯಾಗಿತ್ತೀನಿ.
ಕೆಡಿಬೇಕು ಬಾಯ್ ಮೊಳಕಾಲ್ ಮತ್ತಿನ್ನೇನಲ್ಲ ಅಂದ್ರೇನ ನೀನು ಶಿವ ಆಗಕ್ ಹೊಂಟೇನ? ಒಬ್ಬಕ್ಕೆ ತಲೆ ಮೇಲೆ ಒಬ್ಬಕ್ಕೆ ತೊಡಿ ಮೇಲೆ
ಮಾವನ ಆತಿ ಮೀರ್ಬಾರ್ದವಿ.
ಮೀರಬಾರ್ದು. ಆತ ಆತ ಆತ, ಹೆಂಗೋ ಊರಿಗೆ ಬಂದಿದಿ, ಇನ್ನು ನೀನ್ ಹಣೆ ಬರ್ದಾಗ ಯಾರು ದಕ್ಕತ್ತಾರ ಯಾರು ಗೊತ್ತು? ಏನ್ ಎರಡು ಹುಡುಗಿಯರ ಅದಾರೋ, ಏನ್ ಎರಡು ಇರ್ಲಾರ್ದ ನಾಸ್ಟ್ ಕೈಯಾಗ ಚಿಪ್ ಹಿಡ್ಕೊಂಡು ಹೋಗ್ಬೇಕಾಗತ್ತ. ಮುಂದ ಮುಂದೆ ಗೊತ್ತಾಗತ್ತ, ನಡಿ ಹೋಗಣ್ಣ.
ಬಾಗಲಕೋಟಿ ಬಸ್ಟಾಂಡಿನ್ಯಾಗ ನಿಲ್ತಾಳ ಗಾಡಿ ಬಿಡುಕಿ, ನಿಲ್ತಾಳ ಗಾಡಿ ಬಿಡುಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಬಾಗಲಕೋಟಿ ಬಸ್ಟಾಂಡಿನ್ಯಾಗ ನಿಲ್ತಾಳ ಗಾಡಿ ಬಿಡುಕಿ, ನಿಲ್ತಾಳ ಗಾಡಿ ಬಿಡುಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ಕಾಶ್ಮೀರ ಹೊಲದ ಬೆಕ್ಕಿನ ಕಲ್ಲ ಏನ ಇಲ್ಲ ಬಲ್ಲ, ಹೊಲದಂಗ ಜೀವನ ಅಂತಿದಿರಲ್ಲ ಕೋಲಾರದ ನೀರ. ಕಾಶ್ಮೀರ ಹೊಲದ ಬೆಕ್ಕಿನ ಕಲ್ಲ ಏನ ಇಲ್ಲ ಬಲ್ಲ, ಕೊಳದಂಗ ಜೀವನ ಅಂತಿದಿರಲ್ಲ ಕೋಲಾರದ ನೀರ. ಮುತ್ತಿನೊಳಗ ನೀ ಮೆತ್ತಗ ಮಾಡಿ ಕರ್ತೀಲ ಏನ, ಮುತ್ತಿನೊಳಗ ನೀ ಮೆತ್ತಗ ಮಾಡಿ ಕರ್ತೀಲ ಏನ, ನೀನು ಬರತೀಲ ಏನ.